ತಪ್ಪು ಮಾಡಿದಾಗ ಬೈದು ತಿದ್ದುವನು ನನ್ನಣ್ಣ, ದಾರಿ ಕಾಣದಾದಾಗ ಕೈ ಹಿಡಿದು ನಡೆಸುವನು ನನ್ನಣ್ಣ. ಕಷ್ಟದಲ್ಲಿದ್ದಾಗ ಧೈರ್ಯ ತುಂಬುವನು, ತಂದೆಯ ಕಾಳಜಿ ನೀಡಿ ಜೋಪಾನ ಮಾಡುವನು. ಅತ್ತಾಗ ಕಣ್ಣೀರೊರೆಸುವನು ನನ್ನಣ್ಣ, ನಕ್ಕಾಗ ಎತ್ತಿ ಮುದ್ದಾಡುವನು ನನ್ನಣ್ಣ. ಯಾವಾಗಲೂ ನನ್ನ ಜೊತೆಯಲ್ಲೇ ಇರುವನು, ತಂದೆ ತಾಯಿಯಂತೆಯೇ ಪ್ರೀತಿ ತೋರುವನು. ನಾ ಕೇಳಿದ್ದೆಲ್ಲ ಕೊಡಿಸುವನು ನನ್ನಣ್ಣ, ಕಾಗೆ ಗುಬ್ಬಿ ಕತೆ ಹೇಳಿ ನಕ್ಕು ನಲಿಸುವನು. ನಿನ್ನ ಆದರ್ಶ ಗುಣಗಳನ್ನು ನೋಡಿ ಬೆಳೆದೇನಣ್ಣ, ನನ್ನ ಬಾಳಿಗೆ ನೀನೇ ಧೈರ್ಯವಣ್ಣ. ನಿನ್ನ ಬೆನ್ನ ಹಿಂದೆ ನಾ ಬಂದೆ ಅಣ್ಣ, ನನ್ನ ಪಾಲಿನ ದೇವರು ನೀನೇ ಅಣ್ಣ.